ನಮಸ್ಕಾರ. ಭಾರತದ ರಾಷ್ಟ್ರಪತಿ ಈ ಪದ ಕೇಳಿದ ತಕ್ಷಣ ನಮಗೆಲ್ಲ ರಾಷ್ಟ್ರಪತಿ ಭವನ, ಗಣರಾಜ್ಯೋತ್ಸವ ಪರೇಡ್ ಎಲ್ಲ ನೆನಪಾಗುತ್ತೆ ಅಲ್ವಾ?
ಹೌದು, ಖಂಡಿತ.
ಆದ್ರೆ ಈ ಪದವಿಯ ನಿಜವಾದ ಶಕ್ತಿ ಏನು? ಅವರು ಕೇವಲ ನಮ್ಮ ಗಣರಾಜ್ಯದ ಒಂದು ಅಲಂಕಾರಿಕ ಮುಖ್ಯಸ್ಥರ ಅಥವಾ ಸಂವಿಧಾನ ನಿಜವಾಗ್ಲೂ ಅವರಿಗೆ ಅಧಿಕಾರ ಕೊಟ್ಟಿದ್ಯಾ?
ಇದೊಂದು ಬಹಳ ಮುಖ್ಯವಾದ ಪ್ರಶ್ನೆ.
ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಅಂತ ಇವತ್ ನಾವಿದ್ದೇವೆ. ಸಂವಿಧಾನದ ಕೆಲವು ವಿಧಿಗಳು, ವಿಶ್ಲೇಷಣೆಗಳು, ತಜ್ಞರ ಅಭಿಪ್ರಾಯಗಳು ನಮ್ಮ ಮುಂದಿವೆ.
ಖಂಡಿತ. ನೋಡಿ, ರಾಷ್ಟ್ರಪತಿಗಳು ಭಾರತದ ಪ್ರಥಮ ಪ್ರಜೆ, ರಾಷ್ಟ್ರದ ಮುಖ್ಯಸ್ಥರು ಅಂತ ಹೇಳ್ತೇವೆ. ಆದರೆ ನಮ್ಮದು ಸಂಸದೀಯ ವ್ಯವಸ್ಥೆ.
ಹೌದು.
ಇಲ್ಲಿ ನಿಜವಾದ ಅಧಿಕಾರ ಇರೋದು ಪ್ರಧಾನಿ ಮತ್ತೆ ಅವರ ಸರ್ಕಾರದ ಕೈಯಲ್ಲಿ.
ಹೌದು, ಮಂತ್ರಿ ಪರಿಷತ್ತು.
ಹಾಗಾದ್ರೆ ರಾಷ್ಟ್ರಪತಿಗಳ ಪಾತ್ರ ಏನು? ಇದು ನಿಜಕ್ಕೂ ಸ್ವಲ್ಪ ಕಾಂಪ್ಲೆಕ್ಸ್ ವಿಷಯ.
ಹೌದು.
ಅವರ ಆಯ್ಕೆ ಪ್ರಕ್ರಿಯೆಯಿಂದಲೇ ಶುರು ಮಾಡೋಣವೇ?
ಹಾ, ಸರಿ. ಮೊದಲನೇದಾಗಿ ನಾವು ನೇರವಾಗಿ ರಾಷ್ಟ್ರಪತಿಗಳಿಗೆ ವೋಟ್ ಹಾಕಲ್ಲ.
ಇಲ್ಲ.
ಇದೊಂದು ಪರೋಕ್ಷ ಚುನಾವಣೆ.
ಹೌದು.
ಯಾಕ್ ಹೀಗೆ? ನೇರವಾಗಿ ನಾವೇ ಆರಿಸಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ಸುತ್ತೆ ಕೆಲವರಿಗೆ.
ಇದು ಸಂವಿಧಾನ ರಚನಾ ಸಭೆಯಲ್ಲಿ ಬಹಳ ಚರ್ಚೆಯಾದ ವಿಷಯ ಆಕ್ಚುಲಿ. ಮುಖ್ಯ ಕಾರಣ ನಮ್ಮ ಸಂಸದೀಯ ವ್ಯವಸ್ಥೆನೇ.
ಓಕೆ.
ಇಲ್ಲಿ ನೋಡಿ, ಜನರಿಂದ ನೇರವಾಗಿ ಆಯ್ಕೆಯಾಗೋದು ಲೋಕಸಭಾ ಸದಸ್ಯರು. ಅವರಲ್ಲಿ ಬಹುಮತ ಇರೋ ನಾಯಕ ಪ್ರಧಾನಿಯಾಗ್ತಾರೆ, ಸರ್ಕಾರದ ಮುಖ್ಯಸ್ಥರಾಗ್ತಾರೆ.
ಹೌದು.
ಈಗ ರಾಷ್ಟ್ರಪತಿಯವ್ರನ್ನು ಜನರೇ ನೇರವಾಗಿ ಆರಿಸಿದ್ರೆ ಇಬ್ಬರು ಜನರಿಂದ ಆಯ್ಕೆಯಾದವರು ಅಂತ ಒಂದು ಅಧಿಕಾರ ಸಂಘರ್ಷ ಶುರುವಾಗ್ಬೋದು.
ಯಾರು ಹೆಚ್ಚು ಅಧಿಕಾರ ಇರೋರು ಅಂತ.
ಓಹೋ, ಸರಿ ಸರಿ. ಅಂದ್ರೆ ಪ್ರಧಾನಿ ಮತ್ತು ರಾಷ್ಟ್ರಪತಿ ನಡುವೆ ಪವರ್ ಸ್ಟ್ರಗಲ್ ಆಗ್ಬಾರ್ದು ಅಂತ.
ಹೌದು, ಅದು ಮುಖ್ಯ ಕಾರಣ, ವ್ಯವಸ್ಥೆಯ ಸ್ಥಿರತೆ ದೃಷ್ಟಿಯಿಂದ. ಇನ್ನೊಂದು, ರಾಷ್ಟ್ರಪತಿ ಚುನಾವಣೆ ಅಂದ್ರೆ ಇಡೀ ದೇಶದಲ್ಲಿ ನಡೆಸಬೇಕು.
ಹೌದು, ದೊಡ್ಡ ಪ್ರಕ್ರಿಯೆ.
ತುಂಬಾ ಖರ್ಚು, ತುಂಬಾನೇ ಕಾಂಪ್ಲೆಕ್ಸ್ ಆಗತ್ತೆ. ಅವರ ಪಾತ್ರ ಹೆಚ್ಚಾಗಿ ಸಾಂವಿಧಾನಿಕ, ಸಾಂಕೇತಿಕ ಆಗಿರೋದ್ರಿಂದ ಪರೋಕ್ಷ ಚುನಾವಣೆಯೇ ಸರಿ ಅಂತ ನಿರ್ಧರಿಸಿದ್ರು.
ಹಾಗಾದ್ರೆ ಈ ಪರೋಕ್ಷ ಚುನಾವಣೆಯಲ್ಲಿ ಯಾರು ಮತ ಹಾಕ್ತಾರೆ? ಯಾರು ಆರಿಸೋದು?
ಅದಕ್ಕೊಂದು ಚುನಾಯಿತರ ಗಣ ಅಂತ ಇದೆ. ಇಂಗ್ಲಿಷ್ನಲ್ಲಿ ಎಲೆಕ್ಟೋರಲ್ ಕಾಲೇಜ್ ಅಂತಾರೆ.
ಇದರಲ್ಲಿ ಸಂಸತ್ತಿನ ಎರಡೂ ಸದನಗಳು, ಅಂದ್ರೆ ಲೋಕಸಭಾ ಮತ್ತು ರಾಜ್ಯಸಭಾ, ಇದರ ಚುನಾಯಿತ ಸದಸ್ಯರು ಇರ್ತಾರೆ, ಎಂಪಿಗಳು.
ಓಕೆ, ಎಲೆಕ್ಟೆಡ್ ಎಂಪಿಗಳು, ನಾಮಿನಿರ್ದೇಶಿತರಲ್ಲ.
ಖಂಡಿತ ಅಲ್ಲ, ಕೇವಲ ಚುನಾಯಿತ ಸಂಸದರು.
ಸರಿ, ಸಂಸದರ ಜೊತೆಗೆ ಬೇರೆ ಯಾರು?
ಎಲ್ಲ ರಾಜ್ಯಗಳ ವಿಧಾನಸಭೆಗಳಿದೆಯಲ್ಲ, ಆ ವಿಧಾನಸಭೆಗಳ ಚುನಾಯಿತ ಸದಸ್ಯರು, ಅಂದ್ರೆ ಎಂಎಲ್ಎಗಳು, ಅವರು ಮತ ಹಾಕ್ತಾರೆ.
ಹೌದು. ಓಹೋ.
ಅದರ ಜೊತೆಗೆ ದೆಹಲಿ ಮತ್ತು ಪುದುಚೇರಿ, ಇವು ಕೇಂದ್ರಾಡಳಿತ ಪ್ರದೇಶಗಳಾದರೂ ವಿಧಾನಸಭೆಗಳಿವೆ.
ಹೌದು, ಅವೆರಡಕ್ಕೂ ಇದೆ.
ಅಲ್ಲೂ ಇರುವ ಚುನಾಯಿತ ಎಂಎಲ್ಎಸ್ ಕೂಡ ಮತ ಚಲಾಯಿಸ್ತಾರೆ.
ಓಕೆ, ಅಂದ್ರೆ ಎಂಪಿಗಳು ಚುನಾಯಿತ, ಎಲ್ಲಾ ರಾಜ್ಯಗಳ ಎಂಎಲ್ಎಗಳು ಚುನಾಯಿತ, ಮತ್ತೆ ದೆಹಲಿ ಪುದುಚೇರಿ ಎಂಎಲ್ಎಗಳು ಚುನಾಯಿತ. ಸ್ಪಷ್ಟವಾಯ್ತು.
ಹಾಗಾದ್ರೆ ವಿಧಾನ ಪರಿಷತ್ ಸದಸ್ಯರು ಅಂದ್ರೆ ಎಂಎಲ್ಸಿಗಳು?
ಇಲ್ಲ, ಅವ್ರಿಗಿಲ್ಲ.
ಮತ್ತೆ ನಾಮನಿರ್ದೇಶಿತ ಸದಸ್ಯರು, ಸಂಸತ್ತಲ್ಲೇ ಇರಲಿ ವಿಧಾನಸಭೆಯಲ್ಲೇ ಇರಲಿ?
ಅವರಿಗೂ ಮತದಾನದ ಹಕ್ಕಿಲ್ಲ.
ಸರಿ, ಈ ಮತದಾನದ ವಿಧಾನ ಕೂಡ ಸ್ವಲ್ಪ ವಿಶಿಷ್ಟವಾಗಿದೆ ಅಂತ ಕೇಳಿದ್ದೀನಿ.
ಹೌದು, ಅದಕ್ಕೆ ಆನುಪಾತಿಕ ಪ್ರಾತಿನಿಧ್ಯದ ಏಕೈಕ ವರ್ಗಾಯಿಸಬಹುದಾದ ಮತ ಪದ್ಧತಿ ಅಂತಾರೆ. Proportional representation by means of single transferable vote.
ಅದು ಸ್ವಲ್ಪ ಟೆಕ್ನಿಕಲ್ ಆಗಿದೆ.
ಹೌದು. ಇದರ ಜೊತೆಗೆ ರಹಸ್ಯ ಮತದಾನ. ಇದರ ಉದ್ದೇಶ ಏನು ಅಂದ್ರೆ, ಎಲ್ಲಾ ರಾಜ್ಯಗಳಿಗೂ ಒಂದ್ ರೀತಿಯಲ್ಲಿ ಪ್ರಾತಿನಿಧ್ಯ ಸಿಗ್ಬೇಕು, ಮತ್ತೆ ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಒಂದು ಸಮತೋಲನ ಇರಬೇಕು.
ಹೇಗೆ?
ಪ್ರತಿ ಶಾಸಕರ, ಅಂದ್ರೆ ಎಂಎಲ್ಎ, ಮತ್ತೆ ಪ್ರತಿ ಸಂಸದರ ಮತಕ್ಕೆ ಒಂದು ಮೌಲ್ಯ ಇರುತ್ತೆ. ಅದು ಅವರ ರಾಜ್ಯದ ಜನಸಂಖ್ಯೆ, ವಿಧಾನಸಭೆಯ ಸೀಟುಗಳ ಸಂಖ್ಯೆ, ಇದರ ಮೇಲೆ ಲೆಕ್ಕಾಚಾರ ಮಾಡ್ತಾರೆ.
ಓಹ್, ಅಂದ್ರೆ ಎಲ್ಲಾ ವೋಟುಗಳು ಸಮಾನ ಅಲ್ಲ?
ಅಲ್ಲ, ಮೌಲ್ಯ ಬೇರೆ ಬೇರೆ ಇರುತ್ತೆ. ಇದರಿಂದ ಒಂದು ರೀತಿಯ ಸಮಾನತೆ ತರಲು ಪ್ರಯತ್ನ ಪಡ್ತಾರೆ.
ಇಂಟ್ರೆಸ್ಟಿಂಗ್. ಈ ಚುನಾವಣೆಯಲ್ಲಿ ಏನಾದರೂ ಗಲಾಟೆ, ವಿವಾದ ಬಂದ್ರೆ ಯಾರು ನಿರ್ಧಾರಿಸೋದು?
ರಾಷ್ಟ್ರಪತಿ ಚುನಾವಣೆ ವಿವಾದಗಳನ್ನ ವಿಚಾರಣೆ ಮಾಡಿ ತೀರ್ಪು ಕೊಡೋ ಅಧಿಕಾರ ಇರೋದು ಸುಪ್ರೀಂ ಕೋರ್ಟ್ಗೆ ಮಾತ್ರ. ಅವರ ತೀರ್ಮಾನವೇ ಕೊನೆ.
ಸರಿ. ಒಂದು ವೇಳೆ ಕೋರ್ಟ್ ಚುನಾವಣೆ ಸರಿಯಿಲ್ಲ ಅಂತ ಹೇಳಿದ್ರೆ?
ಹಾಗೆ ಹೇಳಿದ್ರೂ ಆ ತೀರ್ಪು ಬರೋಕ್ಕಿಂತ ಮುಂಚೆ ರಾಷ್ಟ್ರಪತಿಯಾಗಿ ಅವರು ಮಾಡಿದ ಕೆಲಸಗಳೆಲ್ಲ ಮಾನ್ಯವಾಗಿರುತ್ತೆ. ಅದು ಕ್ಯಾನ್ಸಲ್ ಆಗಲ್ಲ.
ಓಕೆ, ಅದು ಮುಖ್ಯವಾದ ಪಾಯಿಂಟ್. ಈಗ ಯಾರು ರಾಷ್ಟ್ರಪತಿ ಆಗ್ಬೋದು? ಅರ್ಹತೆಗಳೇನು?
ಸಂವಿಧಾನದಲ್ಲಿ ಕೆಲವು ಸ್ಪಷ್ಟ ಅರ್ಹತೆಗಳನ್ನ ಹೇಳಿದ್ದಾರೆ. ಒಂದು, ಅವರು ಭಾರತದ ಪ್ರಜೆಯಾಗಿರಬೇಕು.
ಹುಟ್ಟಿನಿಂದಲೇ ಆಗಿರ್ಬೇಕಾ?
ಹಾಗಿಲ್ಲ, ಭಾರತದ ಪ್ರಜೆಯಾಗಿದ್ರೆ ಸಾಕು. ಎರಡನೇದು, ಕನಿಷ್ಠ 35 ವರ್ಷ ವಯಸ್ಸಾಗಿರಬೇಕು, ಮಿನಿಮಮ್ 35.
ಗರಿಷ್ಠ ವಯಸ್ಸು?
ಗರಿಷ್ಠ ವಯೋಮಿತಿ ಇಲ್ಲ, ಎಷ್ಟು ವಯಸ್ಸಾದವರು ಆಗಬಹುದು. ಮೂರನೇದು, ಲೋಕಸಭಾ ಸದಸ್ಯರಾಗಿ ಚುನಾಯಿತರಾಗಲು ಏನು ಅರ್ಹತೆಗಳು ಬೇಕೋ ಆ ಅರ್ಹತೆಗಳು ಇರಬೇಕು.
ಅಂದ್ರೆ ಅವರು ಲೋಕಸಭೆ ಸದಸ್ಯರಾಗಿ ಇರ್ಬೇಕಂತಿಲ್ಲ?
ಇಲ್ಲ, ಸದಸ್ಯರಾಗಿರ್ಬೇಕಿಲ್ಲ, ಆದ್ರೆ ಆ ಕ್ವಾಲಿಫಿಕೇಶನ್ ಇರಬೇಕು.
ಸರಿ. ನಾಲ್ಕನೇದು?
ಅವರು ಯಾವುದೇ ಲಾಭದಾಯಕ ಹುದ್ದೆ, ಅಂದ್ರೆ ಆಫೀಸ್ ಆಫ್ ಪ್ರಾಫಿಟ್ ಅಲ್ಲಿ ಇರಬಾರ್ದು, ಕೇಂದ್ರ ಸರ್ಕಾರದಲ್ಲಾಗ್ಲಿ ರಾಜ್ಯ ಸರ್ಕಾರದಲ್ಲಾಗ್ಲಿ.
ಅಂದ್ರೆ ಸರ್ಕಾರದಿಂದ ಸಂಬಳ ಬರುವ ಕೆಲಸದಲ್ಲಿ ಇರಬಾರ್ದು.
ಹೌದು, ಲಾಭ ಬರುವ ಹುದ್ದೆ. ಆದ್ರೆ ಇದಕ್ಕೆ ಕೆಲವು ವಿನಾಯಿತಿ ಇದೆ. ಹಾಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರು, ಸಚಿವರು ಇವರು ಸ್ಪರ್ಧಿಸಬಹುದು. ಅವರ ಪದವಿಯನ್ನ ಲಾಭದಾಯಕ ಹುದ್ದೆಯಂತ ಪರಿಗಣಿಸಲ್ಲ.
ಓಕೆ. ಒಂದು ವೇಳೆ ಆಯ್ಕೆಯಾದ್ರೆ ಅವರು ಪಾಲಿಸಬೇಕಾದ ಕಂಡೀಷನ್ಸ್ ಏನು?
ಅವರು ಸಂಸತ್ತಿನ ಸದಸ್ಯರಾಗಿರಬಾರ್ದು, ರಾಜ್ಯ ವಿಧಾನಸಭಾ ಅಥವಾ ಪರಿಷತ್ತಿನ ಸದಸ್ಯರಾಗೂ ಇರಬಾರ್ದು.
ಒಂದು ವೇಳೆ ಆಗಿದ್ರೆ?
ಆಗಿದ್ದು ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ದಿನ ಅವರ ಸದನದ ಸ್ಥಾನ ಖಾಲಿಯಾಗುತ್ತೆ ಆಟೋಮ್ಯಾಟಿಕ್ ಆಗಿ.
ಸರಿ.
ಅವರು ಬೇರೆ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರ್ದು.
ಅವರಿಗೆ ಅಧಿಕೃತ ನಿವಾಸ, ಅಂದ್ರೆ ರಾಷ್ಟ್ರಪತಿ ಭವನ, ಬಾಡಿಗೆ ಇಲ್ಲದೆ ಸಿಗುತ್ತೆ.
ಸಂಬಳ, ಭತ್ಯೆಗಳು?
ಅದನ್ನ ಸಂಸತ್ತು ಕಾನೂನು ಮೂಲಕ ನಿರ್ಧರಿಸುತ್ತೆ. ಅವರ ಅಧಿಕಾರಾವಧಿಯಲ್ಲಿ ಅದನ್ನ ಕಡಿಮೆ ಮಾಡುವ ಹಾಗಿಲ್ಲ. ಇದು ಅವರ ಸ್ವತಂತ್ರ ಕಾರ್ಯನಿರ್ವಹಣೆಗೆ ಮುಖ್ಯ.
ಓಕೆ, ಕಾಂಪಿಟೀಷನ್ಗೆ ನಿಲ್ಬೇಕು ಅಂದ್ರೆ ನಾಮಿನೇಷನ್ ಪ್ರಾಸೆಸ್ ಹೇಗಿರುತ್ತೆ? ಯಾರಾದ್ರೂ ನಿಂತ್ಕೋಬೋದಾ?
ಇಲ್ಲ, ಅಲ್ಲಿ ಸ್ವಲ್ಪ ಕಠಿಣ ನಿಯಮಗಳಿವೆ. ಸುಮ್ನೆ ನಾನ್ ಸೀರಿಯಸ್ ಕ್ಯಾಂಡಿಡೇಟ್ಸ್ಗಳನ್ನ ತಪ್ಸೋಕೆ. ಒಬ್ಬ ಅಭ್ಯರ್ಥಿಯ ಹೆಸರನ್ನ ಕನಿಷ್ಠ 50 ಜನ ಮತದಾರರು, ಅಂದ್ರೆ ಆ ಇಲೆಕ್ಟೋರಲ್ ಕಾಲೇಜ್ನ ಸದಸ್ಯರು ಪ್ರಸ್ತಾಪಿಸಬೇಕು. ಪ್ರಪೋಸರ್ಸ್ ಅಂತಾರೆ. ಮತ್ತೆ ಇನ್ನೊಂದು 50 ಜನ ಮತದಾರರು ಅದನ್ನ ಅನುಮೋದಿಸಬೇಕು, ಸೆಕೆಂಡರ್ಸ್.
ಅಬ್ಬಾ, 100 ಜನ ಬೇಕು.
ಹೌದು. ಅದರ ಜೊತೆಗೆ ₹15,000 ಸೆಕ್ಯೂರಿಟಿ ಡೆಪಾಸಿಟ್ ಇಡಬೇಕು.
ಅದ್ಯಾಕೆ?
ಚುನಾವಣೆಯಲ್ಲಿ ಒಟ್ಟು ಚಲಾವಣೆಯಾದ ಮಾನ್ಯ ಮತಗಳಲ್ಲಿ 16 ಭಾಗಕ್ಕಿಂತ ಕಡಿಮೆ ವೋಟ್ ಬಂದ್ರೆ ಈ ಡೆಪಾಸಿಟ್ ವಾಪಸ್ ಸಿಗಲ್ಲ, ಮುಟುಗೋಲು ಹಾಕೋತಾರೆ.
ಓ, ಅಂದ್ರೆ ಗಂಭೀರ ಅಭ್ಯರ್ಥಿಗಳು ಮಾತ್ರ ಸ್ಪರ್ಧಿಸ್ಲಿ ಅಂತ.
ಅದೇ ಉದ್ದೇಶ.
ಆಯ್ಕೆಯಾದ ಮೇಲೆ ಪ್ರಮಾಣವಚನ ಸ್ವೀಕರಿಸ್ತಾರಲ್ವಾ? ಯಾರು ಪ್ರಮಾಣವಚನ ಬೋಧಿಸೋದು? ಅದರ ಮಹತ್ವ ಏನು?
ಭಾರತದ ಮುಖ್ಯ ನ್ಯಾಯಮೂರ್ತಿಗಳು, ಸಿಜೆಐ, ಪ್ರಮಾಣವಚನ ಬೋಧಿಸ್ತಾರೆ.
ಅವರಿಲ್ಲದಿದ್ರೆ?
ಅವರ ಅನುಪಸ್ಥಿತಿಯಲ್ಲಿ ಸುಪ್ರೀಂ ಕೋರ್ಟ್ನ ಅತ್ಯಂತ ಹಿರಿಯ ನ್ಯಾಯಾಧೀಶರು, ಸೀನಿಯರ್ ಮೋಸ್ಟ್ ಜಡ್ಜ್ ಬೋಧಿಸ್ತಾರೆ.
ಆ ಪ್ರಮಾಣವಚನದಲ್ಲಿ ಮುಖ್ಯ ಅಂಶ ಏನು?
ಅದರಲ್ಲಿ ರಾಷ್ಟ್ರಪತಿಗಳು ಸಂವಿಧಾನ ಮತ್ತು ಕಾನೂನನ್ನು ಶ್ರದ್ಧೆಯಿಂದ ಪಾಲಿಸ್ತೇನೆ, ಸಂರಕ್ಷಿಸ್ತೇನೆ, ರಕ್ಷಿಸ್ತೇನೆ ಮತ್ತು ಪ್ರತಿರಕ್ಷಿಸ್ತೇನೆ ಅಂತ ಪ್ರಮಾಣ ಮಾಡ್ತಾರೆ. Preserve, protect and defend the Constitution and the law.
ಇದು ಬಹಳ ದೊಡ್ಡ ಜವಾಬ್ದಾರಿ.
ಖಂಡಿತ. ಇದು ಕೇವಲ ಒಂದು ಸೆರೆಮನಿಯಲ್ಲಿ ಅವರ ಮೂಲಭೂತ ಕರ್ತವ್ಯದ ಸೂಚನೆ.
ಅವರ ಅಧಿಕಾರಾವಧಿ ಎಷ್ಟು ವರ್ಷ?
ಅವರು ಪದವಿ ಸ್ವೀಕರಿಸಿದ ದಿನದಿಂದ 5 ವರ್ಷಗಳು.
ಮತ್ತೆ ರೀ-ಎಲೆಕ್ಷನ್ಗ ನಿಲ್ಲಬಹುದಾ?
ಹೌದು, ಎಷ್ಟು ಬಾರಿ ಬೇಕಾದರೂ ಮತ್ತೆ ಸ್ಪರ್ಧಿಸಿ ಆಯ್ಕೆ ಆಗಬಹುದು. ಅಮೆರಿಕಾದಲ್ಲಿ ಅಧ್ಯಕ್ಷರಿಗೆ ಎರಡು ಸರಿ ಮಾತ್ರ ಅವಕಾಶ. ನಮ್ಗಲ್ಲಿ ಆ ರೀತಿ ಮಿತಿ ಇಲ್ಲ.
ಓಕೆ. ಒಂದು ವೇಳೆ 5 ವರ್ಷ ತುಂಬೋಕ್ಕಿಂತ ಮೊದಲೇ ಆ ಸ್ಥಾನ ಖಾಲಿಯಾದ್ರೆ, ಉದಾಹರಣೆಗೆ ಮರಣ, ರಾಜೀನಾಮೆ ಅಥವಾ ಪದಚ್ಯುತಿ, ಆಗೇನು?
ಆ ರೀತಿ ಸ್ಥಾನ ಖಾಲಿಯಾದರೆ 6 ತಿಂಗಳೊಳಗೆ ಹೊಸ ಚುನಾವಣೆ ನಡೆಸಿ ಹೊಸ ರಾಷ್ಟ್ರಪತಿಯನ್ನ ಆಯ್ಕೆ ಮಾಡಲೇಬೇಕು. ಹಾಗೆ ಹೊಸದಾಗಿ ಬರೋರು ಅವರು ಪೂರ್ತಿ 5 ವರ್ಷ ಅಧಿಕಾರದಲ್ಲಿರ್ತಾರೆ, ಹಳೆಯವರ ಬಾಕಿ ಉಳಿದ ಅವಧಿಗಲ್ಲ.
ಹಾ, ಆ 6 ತಿಂಗಳ ಗ್ಯಾಪ್ನಲ್ಲಿ ಯಾರಿರ್ತಾರೆ?
ಆ ಮಧ್ಯಂತರ ಅವಧಿಯಲ್ಲಿ ಉಪರಾಷ್ಟ್ರಪತಿಗಳು ಹಂಗಾಮಿ ರಾಷ್ಟ್ರಪತಿಯಾಗಿ ಕೆಲಸ ಮಾಡ್ತಾರೆ, ಆಕ್ಟಿಂಗ್ ಪ್ರೆಸಿಡೆಂಟ್.
ಉಪರಾಷ್ಟ್ರಪತಿಗಳು ಇಲ್ಲಿದ್ರೆ?
ಆಗ ಸಿಜೆಐ, ಭಾರತದ ಮುಖ್ಯ ನ್ಯಾಯಮೂರ್ತಿಗಳು. ಅವರೂ ಇಲ್ಲಿದ್ರೆ ಸುಪ್ರೀಂ ಕೋರ್ಟ್ನ ಸೀನಿಯರ್ ಮೋಸ್ಟ್ ಜಡ್ಜ್. 1969ನಲ್ಲಿ ಹೀಗಾಗಿತ್ತು. ನ್ಯಾಯಮೂರ್ತಿ ಹಿದಾಯತುಲ್ಲಾ ಹಂಗಾಮಿ ರಾಷ್ಟ್ರಪತಿಯಾಗಿದ್ರು.
ಓ, ಹೌದಾ?
ಇದರ ಮೂಲ ಉದ್ದೇಶ ರಾಷ್ಟ್ರದ ಮುಖ್ಯಸ್ಥರ ಸ್ಥಾನ ಯಾವತ್ತೂ ಖಾಲಿ ಇರಬಾರದು ಅನ್ನೋದು.
ರಾಷ್ಟ್ರಪತಿಗಳು ರಾಜೀನಾಮೆ ಕೊಡ್ಬೇಕಾದ್ರೆ ಯಾರಿಗೆ ಕೊಡ್ತಾರೆ?
ಉಪರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕು.
ಈಗ ಆ ಪದಚ್ಯುತಿ ವಿಷಯಕ್ಕೆ ಬರೋಣ.
ಮಹಾಭಿಯೋಗ ಅಂದ್ರೆ ಇಂಪೀಚ್ಮೆಂಟ್. ಇದು ಬಹಳ ಸೀರಿಯಸ್ ವಿಷಯ ಅಲ್ವಾ?
ಹೌದು, ಇದು ಸಂವಿಧಾನದಲ್ಲಿರೋ ಅತ್ಯಂತ ಕಠಿಣ ಪ್ರಕ್ರಿಯೆಗಳಲ್ಲಿ ಒಂದು. ರಾಷ್ಟ್ರಪತಿಗಳನ್ನ ತೆಗೆದುಹಾಕೋದು ಅಷ್ಟು ಸುಲಭವಲ್ಲ.
ಯಾವ ಕಾರಣಕ್ಕಾಗಿ ಇದನ್ನ ಮಾಡಬಹುದು?
ಒಂದೇ ಒಂದು ಕಾರಣ, ಸಂವಿಧಾನದ ಉಲ್ಲಂಘನೆ, ವಯಲೇಷನ್ ಆಫ್ the constitution. ಆದರೆ ಸಂವಿಧಾನದ ಉಲ್ಲಂಘನೆ ಅಂದ್ರೆ ಏನು ಅಂತ ಸಂವಿಧಾನದಲ್ಲೇ ಎಲ್ಲೂ ವಿವರಣೆ ಕೊಟ್ಟಿಲ್ಲ.
ಓ, ಅದು ಸ್ವಲ್ಪ ಅಸ್ಪಷ್ಟವಾಗಿದೆ ಹಾಗಾದ್ರೆ.
ಹೌದು, ಸಂದರ್ಭಕ್ಕೆ ತಕ್ಕಂತೆ ಅರ್ಥೈಸಬೇಕಾಗತ್ತೆ.
ಈ ಇಂಪೀಚ್ಮೆಂಟ್ ಪ್ರೊಸೀಜರ್ ಹೇಗ್ ನಡೆಯುತ್ತೆ?
ಇದನ್ನ ಸಂಸತ್ತಿನ ಯಾವ ಸದನ ಬೇಕಾದ್ರೂ ಶುರು ಮಾಡಬಹುದು, ಲೋಕಸಭಾ ಅಥವಾ ರಾಜ್ಯಸಭೆ.
ಶುರು ಮಾಡಕ್ಕೆ ಏನ್ ಬೇಕು?
ಯಾವ ಸದನದಲ್ಲಿ ಶುರು ಮಾಡ್ತಾರೋ ಆ ಸದನದ ಒಟ್ಟು ಸದಸ್ಯರಲ್ಲಿ ಕನಿಷ್ಠ ಕಾಲ್ಭಾಗ, ಅಂದ್ರೆ 14 ಸದಸ್ಯರು ಆ ಆರೋಪಗಳ ಪಟ್ಟಿಗೆ ಸಹಿ ಹಾಕಿರ್ಬೇಕು.
ಆಮೇಲೆ?
ಸಹಿ ಮಾಡಿದ ಮೇಲೆ ರಾಷ್ಟ್ರಪತಿಯವರಿಗೆ 14 ದಿನಗಳ ಮುಂಚಿತವಾಗಿ ಲಿಖಿತ ನೋಟಿಸ್ ಕೊಡಬೇಕು, ಅವರಿಗೆ ತಿಳಿಸ್ಬೇಕು.
ನೋಟಿಸ್ ಕೊಟ್ಮೇಲೆ ಆ ಸದನದಲ್ಲಿ ಚರ್ಚೆ ಆಗುತ್ತಾ?
ಹೌದು, ಆ ಸದನದಲ್ಲಿ ಆರೋಪಗಳ ಬಗ್ಗೆ ಚರ್ಚೆ ಆಗತ್ತೆ. ನಂತರ ಆ ನಿರ್ಣಯವನ್ನ ಮತಕ್ಕೆ ಹಾಕ್ತಾರೆ.
ಇಲ್ಲಿ ಪಾಸಾಗೋಕೆ ಎಷ್ಟು ಬಹುಮತ ಬೇಕು?
ಇಲ್ಲಿ ಬಹಳ ಮುಖ್ಯವಾದ ವಿಷಯ ಇದು. ಸಿಂಪಲ್ ಮೆಜಾರಿಟಿ ಅಲ್ಲ. ಆ ಸದನದ ಒಟ್ಟು ಸದಸ್ಯ ಬಲದ ಕನಿಷ್ಠ ಮೂರನೇ ಎರಡರಷ್ಟು, 2/3 ಬಹುಮತ ಬೇಕು. ಟೋಟಲ್ ಮೆಂಬರ್ಶಿಪ್ನ 2/3. ಇದು ತುಂಬಾ ಕಷ್ಟದ ಬಹುಮತ.
ಅಂದ್ರೆ ಹಾಜರಿರೋರೆಲ್ಲ ಒಟ್ಟು ಸದಸ್ಯರ 2/3.
ಕರೆಕ್ಟ್.
ಸರಿ, ಒಂದು ಸದನದಲ್ಲಿ ಹೀಗೆ 2/3 ಬಹುಮತದಿಂದ ಪಾಸಾದ್ರೆ ಮುಂದೇನು?
ಆಗ ಆ ನಿರ್ಣಯವನ್ನ ಇನ್ನೊಂದು ಸದನಕ್ಕೆ ಕಳಿಸ್ತಾರೆ.
ಅಲ್ಲೇನ್ ಮಾಡ್ತಾರೆ?
ಎರಡನೇ ಸದನ ಒಂದು ತನಿಖಾ ಸಮಿತಿ ಅಂತ ಕೆಲಸ ಮಾಡುತ್ತೆ. ಅವರು ಆರೋಪಗಳ ಬಗ್ಗೆ ತನಿಖೆ ಮಾಡ್ತಾರೆ. ಈ ಹಂತದಲ್ಲಿ ರಾಷ್ಟ್ರಪತಿಗಳಿಗೆ ತಮ್ಮ ಪರವಾಗಿ ವಾದ ಮಂಡಿಸೋಕೆ ಅಥವಾ ತಮ್ಮ ವಕೀಲರನ್ನ ಕಳಿಸೋಕೆ ಪೂರ್ತಿ ಅವಕಾಶ ಇರುತ್ತೆ.
ಓಕೆ, ಅವರಿಗೆ ತಮ್ಮ ಭಾಗ ಹೇಳ್ಕೊಳ್ಳೋಕೆ ಅವಕಾಶ ಇದೆ.
ಹೌದು, ಖಂಡಿತ.
ತನಿಖೆ ನಂತರ?
ತನಿಖೆ ನಡೆಸಿ ಎರಡನೇ ಸದನಕ್ಕೂ ಆರೋಪಗಳು ಸರಿಯಿದೆ, ಸಾಬೀತಾಗಿದೆ ಅಂತ ಅನ್ಸಿದ್ರೆ ಆ ಸದನವೂ ಕೂಡ ತನ್ನ ಒಟ್ಟು ಸದಸ್ಯ ಬಲದ ಕನಿಷ್ಠ 2-3 ಬಹುಮತದಿಂದ ಆ ನಿರ್ಣಯವನ್ನ ಅಂಗೀಕರಿಸಬೇಕು.
ಅಲ್ಲೂ 2/3 ಆಫ್ ಟೋಟಲ್ ಸ್ಟ್ರೆಂತ್.
ಹೌದು. ಹಾಗೆ ಎರಡನೇ ಸದನವೂ ಪಾಸ್ ಮಾಡಿದ್ರೆ ಆ ಕ್ಷಣದಿಂದ ರಾಷ್ಟ್ರಪತಿಗಳು ಪದಚ್ಯುತ ಆದ ಹಾಗೆ.
ಇದೊಂದ್ ರೀತಿ ಕೋರ್ಟ್ ಪ್ರೊಸೀಜರ್ ತರ ಇದೆ ಅಲ್ವಾ? ಅದಕ್ಕೆ ಇದನ್ನ ಅರೆ ನ್ಯಾಯಿಕ ಪ್ರಕ್ರಿಯೆ, ಕ್ವಾಸಿ ಜುಡಿಷಿಯಲ್ ಪ್ರಾಸೆಸ್ ಅಂತಾರ?
ಹೌದು, ಸರಿಯಾಗಿ ಹೇಳಿದ್ರಿ. ಇದರಲ್ಲಿ ಒಂದು ಕುತೂಹಲಕಾರಿ ವಿಷಯ ಇದೆ.
ಏನು?
ರಾಷ್ಟ್ರಪತಿ ಚುನಾವಣೆಯಲ್ಲಿ ವೋಟ್ ಹಾಕೋಕ್ ಅವಕಾಶ ಇಲ್ಲದ ನಾಮಿನೇಟೆಡ್ ಸಂಸದರು ಇರ್ತಾರಲ್ವಾ?
ಹೌದು.
ಅವರು ಈ ಮಹಾಭಿಯೋಗದ ಮತದಾನದಲ್ಲಿ ಭಾಗವಹಿಸಬಹುದು.
ಓ, ಆದ್ರೆ ಚುನಾವಣೆಯಲ್ಲಿ ವೋಟ್ ಹಾಕೋ ರಾಜ್ಯಗಳ MLAs?
ಅವರು ಮಹಾಭಿಯೋಗದಲ್ಲಿ ಭಾಗವಹಿಸೋ ಹಾಗಿಲ್ಲ.
ಇದು ವಿಚಿತ್ರವಾಗಿದೆ.
ಹೌದು. ಇದುವರೆಗೆ ಭಾರತದಲ್ಲಿ ಯಾವ ರಾಷ್ಟ್ರಪತಿಯನ್ನು ಈ ಪ್ರಕ್ರಿಯೆ ಮೂಲಕ ತೆಗೆದುಹಾಕಿಲ್ಲ ಅನ್ನೋದನ್ನ ನಾವಿಲ್ಲಿ ನೆನಪಿಟ್ಕೋಬೇಕು.
ಓಕೆ, ಇದು ಪ್ರಕ್ರಿಯೆಯ ಗಂಭೀರತೆ ತೋರಿಸುತ್ತೆ. ಈಗ ರಾಷ್ಟ್ರಪತಿಗಳ ಅಧಿಕಾರಗಳು, ಕಾರ್ಯಗಳ ಬಗ್ಗೆ ಮಾತಾಡೋಣ. ಲಿಸ್ಟ್ ನೋಡಿದ್ರೆ ಬಹಳ ದೊಡ್ಡದಿದೆ.
ಹೌದು, ವಿಸ್ತಾರವಾಗಿದೆ.
ಕಾರ್ಯನಿರ್ವಾಹಕ ಅಧಿಕಾರಗಳಿಂದ ಶುರು ಮಾಡೋಣವೇ? Executive powers.
ಖಂಡಿತ. ಆದರೆ ಇಲ್ಲೊಂದು ಬೇಸಿಕ್ ಪಾಯಿಂಟ್ ನಾವು ಮರಿಬಾರದು. ನಮ್ಮ ಸಂಸದೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿಗಳು ತಮ್ಮ ಬಹುತೇಕ ಅಧಿಕಾರಗಳನ್ನ ಪ್ರಧಾನಿ ಮತ್ತು ಮಂತ್ರಿ ಪರಿಷತ್ತಿನ ಸಲಹೆ ಮೇರೆಗೆನೆ ಚಲಾಯಿಸೋದು.
ಅದು ಮುಖ್ಯ.
ಕೇಂದ್ರ ಸರ್ಕಾರದ ಎಲ್ಲಾ ಎಕ್ಸಿಕ್ಯೂಟಿವ್ ಆಕ್ಷನ್ಸ್ ರಾಷ್ಟ್ರಪತಿಗಳ ಹೆಸರಲ್ಲೇ ನಡೆಯುತ್ತೆ. ಪ್ರಧಾನಮಂತ್ರಿಯನ್ನ ನೇಮಕ ಮಾಡೋದು ರಾಷ್ಟ್ರಪತಿಗಳು.
ಯಾರನ್ನ ನೇಮಕ ಮಾಡ್ತಾರೆ?
ಸಾಮಾನ್ಯವಾಗಿ ಲೋಕಸಭೆಯಲ್ಲಿ ಯಾವ ಪಕ್ಷಕ್ಕೆ ಅಥವಾ ಮೈತ್ರಿಕೂಟಕ್ಕೆ ಬಹುಮತ ಇದೆಯೋ ಅದರ ನಾಯಕನನ್ನ ಪ್ರಧಾನಿಯಾಗಿ ನೇಮಿಸ್ತಾರೆ.
ಒಂದು ವೇಳೆ ಯಾವ ಪಕ್ಷಕ್ಕೂ ಕ್ಲಿಯರ್ ಮೆಜಾರಿಟಿ ಸಿಕ್ಕಿಲ್ಲ ಅಂದ್ರೆ, ಹಂಗ್ ಪಾರ್ಲಿಮೆಂಟ್ ಅಂತಾರಲ್ಲ?
ಆ ಸಂದರ್ಭದಲ್ಲಿ ಯಾರಿಗೆ ಸರ್ಕಾರ ರಚೋಕೆ ಸಾಧ್ಯತೆ ಇದೆ, ಯಾರಿಗೆ ಬಹುಮತ ಸಾಬೀತುಪಡಿಸೋಕಾಗುತ್ತೆ ಅಂತ ನೋಡಿ ತಮ್ಮ ವಿವೇಚನೆಯಿಂದ ಪ್ರಧಾನಿಯನ್ನ ನೇಮಿಸೋ ಅಧಿಕಾರ ರಾಷ್ಟ್ರಪತಿಗಳಿಗೆ ಬರುತ್ತೆ. ಇದು ಅವರ ಕೆಲವೇ ಕೆಲವು ವಿವೇಚನಾಧಿಕಾರಗಳಲ್ಲಿ ಒಂದು.
ಓಕೆ. ಪ್ರಧಾನಿ ಆದ್ಮೇಲೆ ಬೇರೆ ಮಂತ್ರಿಗಳನ್ನ?
ಅವರನ್ನ ಪ್ರಧಾನಿಯವರ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ನೇಮಿಸ್ತಾರೆ.
ಇನ್ನು ಬೇರೆ ಮುಖ್ಯ ನೇಮಕಾತಿಗಳು?
ಹೌದು, ಬಹಳ ದೊಡ್ಡ ಲಿಸ್ಟ್ ಇದೆ. ಅಟಾರ್ನಿ ಜನರಲ್, CAG, ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಇತರ ಆಯುಕ್ತರು, Upsc ಚೇರ್ಮನ್ ಸದಸ್ಯರು, ರಾಜ್ಯಗಳಿಗೆ ರಾಜ್ಯಪಾಲರು, ಹಣಕಾಸು ಆಯೋಗದ ಅಧ್ಯಕ್ಷರು, ಸದಸ್ಯರು, ಹೀಗೆ ಹಲವು ಉನ್ನತ ಹುದ್ದೆಗಳಿಗೆ ನೇಮಕಾತಿ ಮಾಡ್ತಾರೆ.
ರಕ್ಷಣಾ ಪಡೆಗಳ ಬಗ್ಗೆ?
ಅವರು ನಮ್ಮ ಮೂರು ರಕ್ಷಣಾ ಪಡೆಗಳ, ಸೇನೆ, ನೌಕಾಪಡೆ, ವಾಯುಪಡೆ, ಸರ್ವೋಚ್ಚ ದಂಡನಾಯಕರು, ಸುಪ್ರೀಂ ಕಮಾಂಡರ್, ಸೇನಾ ಮುಖ್ಯಸ್ಥರನ್ನು ಅವರೇ ನೇಮಿಸೋದು.
ಇಷ್ಟೆಲ್ಲ ನೇಮಕಾತಿ ಅಧಿಕಾರ ಇದ್ರೂ ನೀವು ಹೇಳ್ದ ಹಾಗೆ ಬಹುತೇಕ ಎಲ್ಲವೂ ಸರ್ಕಾರದ ಸಲಹೆ ಮೇರೆಗೆ ನಡೆಯುತ್ತೆ.
ಹೌದು.
ಶಾಸಕಾಂಗ ಅಧಿಕಾರಗಳು ಅಂದ್ರೆ ಲೆಜಿಸ್ಲೇಟಿವ್ ಪವರ್ಸ್ ಬಗ್ಗೆ ಏನ್ ಹೇಳ್ತೀರಿ?
ರಾಷ್ಟ್ರಪತಿಗಳು ಸಂಸತ್ತಿನ ಒಂದು ಅವಿಭಾಜ್ಯ ಅಂಗ, ಇಂಟಿಗ್ರಲ್ ಪಾರ್ಟ್ ಆಫ್ ಪಾರ್ಲಿಮೆಂಟ್. ಅಂದ್ರೆ ಲೋಕಸಭಾ, ರಾಜ್ಯಸಭಾ ಜೊತೆಗೆ ರಾಷ್ಟ್ರಪತಿಯೂ ಸೇರಿದರೇನೆ ಸಂಸತ್ತು ಪೂರ್ಣ ಆಗೋದು. ಅವರು ಸಂಸತ್ತಿನ ಅಧಿವೇಶನಗಳನ್ನ ಕರೀಬಹುದು, ಸಮ್ಮನ್. ಅಧಿವೇಶನ ಮುಗಿದ ಮೇಲೆ ಮುಂದೂಡಬಹುದು, ಪ್ರೊರೋಗ್. ಮತ್ತು ಬೇಕಾದರೆ ಲೋಕಸಭೆಯನ್ನ ವಿಸರ್ಜನೆ ಕೂಡ ಮಾಡಬಹುದು, ಮಂತ್ರಿಮಂಡಲದ ಸಲಹೆ ಮೇಲೆ.
ಪ್ರತಿ ವರ್ಷ ಅವರು ಭಾಷಣ ಮಾಡ್ತಾರಲ್ಲ?
ಹೌದು, ಪ್ರತಿ ಜನರಲ್ ಎಲೆಕ್ಷನ್ ಆದ ಮೇಲಿನ ಮೊದಲ ಅಧಿವೇಶನ ಮತ್ತೆ ಪ್ರತಿ ವರ್ಷದ ಮೊದಲ ಅಧಿವೇಶನವನ್ನ ರಾಷ್ಟ್ರಪತಿಗಳು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಅದರಲ್ಲಿ ಸರ್ಕಾರದ ನೀತಿಗಳನ್ನ ಹೇಳ್ತಾರೆ.
ಮಸೂದೆಗಳು ಅಂದ್ರೆ ಬಿಲ್ಗಳ ವಿಷಯದಲ್ಲಿ ಅವರ ಪಾತ್ರ ಬಹಳ ಮುಖ್ಯ ಅಲ್ವಾ?
ಅತ್ಯಂತ ಮುಖ್ಯ ಪಾತ್ರ. ಸಂಸತ್ತಿನ ಎರಡೂ ಸದನಗಳು ಒಂದು ಮಸೂದೆಯನ್ನ ಪಾಸ್ ಮಾಡಿದ್ರೂ ಅದು ಕಾನೂನು ಆಗಬೇಕಂದ್ರೆ ರಾಷ್ಟ್ರಪತಿಗಳ ಅಂಕಿತ ಅಂದ್ರೆ ಅಸೆಂಟ್ ಬೇಕೇ ಬೇಕು.
ಇಲ್ಲೇ ವೀಟೋ ಪವರ್ ಬರೋದು?
ಹೌದು, ಅದರ ಬಗ್ಗೆ ಸ್ವಲ್ಪ ಹೊತ್ತಲ್ಲಿ ಮಾತಾಡೋಣ. ಕೆಲವು ವಿಶೇಷ ಮಸೂದೆಗಳನ್ನ, ಉದಾಹರಣೆಗೆ ಹಣಕಾಸು ಮಸೂದೆ, ಮನಿ ಬಿಲ್, ಅಥವಾ ಒಂದು ರಾಜ್ಯದ ಗಡಿ ಬದಲಾಯಿಸೋ ಮಸೂದೆ, ಇವುಗಳನ್ನ ಸಂಸತ್ತಲ್ಲಿ ಮಂಡಿಸೋಕೆ ಮುಂಚೆ ರಾಷ್ಟ್ರಪತಿಗಳ ಪರ್ಮಿಷನ್ ಬೇಕು.
ಓಕೆ. ಒಂದು ವೇಳೆ ಸಾಮಾನ್ಯ ಬಿಲ್ ಬಗ್ಗೆ ಲೋಕಸಭೆ ಒಂದು ರೀತಿ, ರಾಜ್ಯಸಭೆ ಇನ್ನೊಂದು ರೀತಿ ಹೇಳಿದ್ರೆ, ಡೆಡ್ಲಾಕ್ ಆದ್ರೆ?
ಆಗ ರಾಷ್ಟ್ರಪತಿಗಳು ಎರಡೂ ಸದನಗಳ ಜಂಟಿ ಅಧಿವೇಶನವನ್ನ ಕರೀಬಹುದು, ಜಾಯಿಂಟ್ ಸಿಟ್ಟಿಂಗ್ ಅಂತ.
ಆ ಸಮಸ್ಯೆಯನ್ನ ಬಗೆಹರಿಸೋಕೆ?
ರಾಜ್ಯಸಭೆಗೆ 12 ಜನರನ್ನ ನಾಮಿನೇಟ್ ಮಾಡ್ತಾರಲ್ಲ?
ಹೌದು. ಸಾಹಿತ್ಯ, ವಿಜ್ಞಾನ, ಕಲೆ, ಸಮಾಜ ಸೇವೆ ಈ ಕ್ಷೇತ್ರಗಳಲ್ಲಿ ವಿಶೇಷ ಜ್ಞಾನ ಅಥವಾ ಅನುಭವ ಇರೋ 12 ಜನರನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡ್ತಾರೆ.
ಲೋಕಸಭೆಗೂ ಮಾಡ್ತಿದ್ರಲ್ಲ, ಆಂಗ್ಲೋ ಇಂಡಿಯನ್ಸ್?
ಹೌದು, ಅದನ್ನ ಈಗ ನಿಲ್ಲಿಸಲಾಗಿದೆ. 104ನೇ ತಿದ್ದುಪಡಿ ಮೂಲಕ ಅದನ್ನ ತೆಗೆದುಹಾಕಿದ್ದಾರೆ.
ಓಕೆ. ಹಣಕಾಸಿನ ವಿಷಯಗಳಲ್ಲಿ, ಫೈನಾನ್ಷಿಯಲ್ ಪವರ್ಸ್.
ಮೊದಲೇ ಹೇಳಿದ ಹಾಗೆ ಮನಿ ಬಿಲ್ಸ್ಗೆ ಅವರ ಪೂರ್ವಾನುಮತಿ ಬೇಕು. ಕೇಂದ್ರ ಸರ್ಕಾರದ ವಾರ್ಷಿಕ ಬಜೆಟ್ ಇದೆಯಲ್ಲ, ಅದನ್ನ ಸಂಸತ್ತಿನ ಮುಂದೆ ಮಂಡಿಸುವುದನ್ನ ರಾಷ್ಟ್ರಪತಿಗಳು ಖಚಿತಪಡಿಸ್ತಾರೆ. ಸರ್ಕಾರದ ಖರ್ಚಿಗೆ ಹಣ ಕೇಳೋ ಪ್ರಸ್ತಾವನೆ, ಅಂದ್ರೆ ಡಿಮಾಂಡ್ ಫಾರ್ ಗ್ರಾಂಟ್, ಅದನ್ನ ರಾಷ್ಟ್ರಪತಿಗಳ ಶಿಫಾರಸು ಇಲ್ದೆ ಮಂಡಿಸೋ ಹಾಗಿಲ್ಲ.
ಏನಾದರೂ ಎಮರ್ಜೆನ್ಸಿ ಖರ್ಚು ಬಂದ್ರೆ? ಅದಕ್ಕೆ ಭಾರತದ ತುರ್ತು ನಿಧಿ, ಕಂಟಿಂಜೆನ್ಸಿ ಫಂಡ್ ಆಫ್ ಇಂಡಿಯಾ ಅಂತ ಇದೆ. ಅದರಿಂದ ಅನಿರೀಕ್ಷಿತ ಖರ್ಚುಗಳಿಗಾಗಿ ಹಣವನ್ನ ಮುಂಗಡವಾಗಿ ಕೊಡೋ ಅಧಿಕಾರ ರಾಷ್ಟ್ರಪತಿಗಳಿಗಿದೆ. ಆಮೇಲೆ ಸಂಸತ್ತಿನಿಂದ ಅನುಮೋದನೆ ಪಡಿಬೇಕು.
ಫೈನಾನ್ಸ್ ಕಮಿಷನ್ ಬಗ್ಗೆ ಹೇಳಿದ್ರಿ.
ಹೌದು, ಪ್ರತಿ 5 ವರ್ಷಕ್ಕೊಮ್ಮೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ತೆರಿಗೆ ಹಣವನ್ನ ಹೇಗೆ ಹಂಚಬೇಕು ಅಂತ ಶಿಫಾರಸ್ ಮಾಡೋಕೆ ಒಂದು ಹಣಕಾಸು ಆಯೋಗವನ್ನ ಅವರೇ ರಚಿಸ್ತಾರೆ.
ಈಗ ನ್ಯಾಯಾಂಗ ಅಧಿಕಾರಗಳು, ಜುಡಿಷಿಯಲ್ ಪವರ್ಸ್.
ಸುಪ್ರೀಂ ಕೋರ್ಟ್ ಮತ್ತು high court ಗಳ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಇತರ ನ್ಯಾಯಾಧೀಶರನ್ನ ನೇಮಕ ಮಾಡೋದು ರಾಷ್ಟ್ರಪತಿಗಳು. ಆದರೆ ಇದು ಈಗ ಕೊಲಿಜಿಯಂ ವ್ಯವಸ್ಥೆಯ ಶಿಫಾರಸಿನ ಮೇಲೆ ನಡೆಯುತ್ತೆ. ರಾಷ್ಟ್ರಪತಿಗಳು ಫಾರ್ಮಲ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಇನ್ನೊಂದು ಮುಖ್ಯ ಅಧಿಕಾರ ಅಂದ್ರೆ ಆರ್ಟಿಕಲ್ 143 ಪ್ರಕಾರ ಯಾವುದಾದ್ರೂ ಕಾನೂನು ಅಥವಾ ಸಾರ್ವಜನಿಕ ಮಹತ್ವದ ವಿಷಯದ ಬಗ್ಗೆ ಅವರಿಗೆ ಸಂದೇಹ ಬಂದ್ರೆ ಅವರು ಸುಪ್ರೀಂ ಕೋರ್ಟ್ನ ಸಲಹೆ ಕೇಳ್ಬೋದು, ಅಡ್ವೈಸರಿ ಒಪಿನಿಯನ್.
ಆ ಸಲಹೆಯನ್ನ ಅವರು ಪಾಲಿಸ್ಲೇಬೇಕಾ?
ಇಲ್ಲ, ಪಾಲಿಸಲೇಬೇಕು ಅಂತೇನಿಲ್ಲ. ಅದು ಬರೀ ಸಲಹೆ ಅಷ್ಟೇ.
ಕ್ಷಮಾದಾನ ಅಧಿಕಾರ.
ಪಾರ್ಡನಿಂಗ್ ಪವರ್. ಇದು ಬಹಳಷ್ಟು ಸಲ ಸುದ್ದಿಯಲ್ಲಿರುತ್ತೆ.
ಹೌದು. ಸಂವಿಧಾನದ ಆರ್ಟಿಕಲ್ 72 ರಾಷ್ಟ್ರಪತಿಗಳಿಗೆ ಈ ಅಧಿಕಾರ ಕೊಡುತ್ತೆ. ಯಾರಿಗಾದ್ರೂ ಶಿಕ್ಷೆ ಆಗಿದ್ರೆ ಅದನ್ನ ಕಡಿಮೆ ಮಾಡೋದು, ಬದಲಾಯಿಸೋದು ಅಥವಾ ಪೂರ್ತಿ ಕ್ಷಮೆ ಕೊಡೋದು.
ಯಾವ ಕೇಸ್ಗಳಲ್ಲಿ ಇದು ಅಪ್ಲೈ ಆಗುತ್ತೆ?
ಕೇಂದ್ರ ಸರ್ಕಾರದ ಕಾನೂನು ಉಲ್ಲಂಘನೆ ಮಾಡಿ ಶಿಕ್ಷೆ ಆಗಿದ್ರೆ, ಮಿಲಿಟರಿ ಕೋರ್ಟ್, ಕೋರ್ಟ್ ಮಾರ್ಷಲ್ ಶಿಕ್ಷೆ ಕೊಟ್ಟಿದ್ರೆ, ಮತ್ತೆ ಮರಣದಂಡನೆ, ಡೆತ್ ಸೆಂಟೆನ್ಸ್ ಶಿಕ್ಷೆ ವಿಧಿಸಲ್ಪಟ್ಟಿದ್ರೆ, ಈ ಸಂದರ್ಭಗಳಲ್ಲಿ ರಾಷ್ಟ್ರಪತಿಗಳು ಕ್ಷಮಾದಾನ ಪರಿಶೀಲಿಸಬಹುದು.
ಇದರಲ್ಲಿ ಬೇರೆ ಬೇರೆ ವಿಧಗಳಲ್ವಾ? ಪಾರ್ಡನ್, ಕಮ್ಯುಟೇಷನ್, ರಿಮಿಷನ್.
ಹೌದು. ಪಾರ್ಡನ್ ಅಂದ್ರೆ ಪೂರ್ತಿ ಕ್ಷಮೆ, ಶಿಕ್ಷೆಯಿಂದ ಮುಕ್ತಿ. ಕಮ್ಯುಟೇಷನ್ ಅಂದ್ರೆ ಕಠಿಣ ಶಿಕ್ಷೆಯನ್ನ ಕಡಿಮೆ ಕಠಿಣ ಶಿಕ್ಷೆಗೆ ಬದಲಾಯಿಸೋದು. ಉದಾಹರಣೆಗೆ ಮರಣದಂಡನೆಯನ್ನ ಜೀವಾವಧಿಗೆ ಇಳಿಸೋದು. ರಿಮಿಷನ್ ಅಂದ್ರೆ ಶಿಕ್ಷೆಯ ಸ್ವರೂಪ ಬದಲಾಯಿಸದೆ ಅವಧಿಯನ್ನ ಕಡಿಮೆ ಮಾಡೋದು. ರೆಸ್ಪೈಟ್ ಅಂದ್ರೆ ವಿಶೇಷ ಕಾರಣಕ್ಕೆ, ಉದಾಹರಣೆಗೆ ಗರ್ಭಿಣಿ ಅಥವಾ ಅಂಗವಿಕಲತೆ, ಶಿಕ್ಷೆಯನ್ನ ಕಡಿಮೆ ಮಾಡೋದು. ರೀಪ್ರೈವ್ ಅಂದ್ರೆ ಶಿಕ್ಷೆಯನ್ನ ತಾತ್ಕಾಲಿಕವಾಗಿ ಮುಂದೂಡೋದು, ವಿಶೇಷವಾಗಿ ಮರಣದಂಡನೆಗೆ. ಇದು ರಾಷ್ಟ್ರಪತಿಗಳು ತಾವೇ ಡಿಸೈಡ್ ಮಾಡೋದಾ ಅಥವಾ ಇಲ್ಲೂ ಸರ್ಕಾರದ ಸಲಹೆ ಇದೆಯಾ?
ಇಲ್ಲ, ಇದು ಅವರ ವಿವೇಚನಾಧಿಕಾರ ಅಲ್ಲ.
ಇದನ್ನು ಕೂಡ ಮಂತ್ರಿಪರಿಷತ್ತಿನ ಸಲಹೆಯ ಮೇರೆಗೆನೇ ಚಲಾಯಿಸಬೇಕು. ಆದರೆ ಈ ನಿರ್ಧಾರ ತೀರಾ ಅಸಮಂಜಸವಾಗಿದ್ರೆ ಕೋರ್ಟ್ ಪರಿಶೀಲನೆಗೆ ಸ್ವಲ್ಪ ಅವಕಾಶ ಇದೆ.
ರಾಜ್ಯಪಾಲರಿಗೂ ಈ ಪವರ್ ಇದೆ ಅಲ್ವಾ?
ಇದೆ. ಆದರೆ ಮರಣದಂಡನೆಯನ್ನ ಕ್ಷಮಿಸುವ ಅಧಿಕಾರ ರಾಷ್ಟ್ರಪತಿಗಳಿಗೆ ಮಾತ್ರ ಇದೆ, ರಾಜ್ಯಪಾಲರಿಗಿಲ್ಲ. ಹಾಗೆ ಮಿಲಿಟರಿ ಕೋರ್ಟ್ ಶಿಕ್ಷೆಗಳಿಗೂ ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿ ಇಲ್ಲ.
ಓಕೆ. ಈಗ ತುರ್ತು ಪರಿಸ್ಥಿತಿ ಅಧಿಕಾರಗಳು, ಎಮರ್ಜೆನ್ಸಿ ಪವರ್ಸ್, ಇವು ಬಹಳ ಪವರ್ಫುಲ್ ಅಂತ ಅನ್ಸುತ್ತೆ.
ಹೌದು, ಇವು ಅಸಾಧಾರಣ ಅಧಿಕಾರಗಳು. ಆದರೆ ಇದನ್ನು ಕೂಡ ಕ್ಯಾಬಿನೆಟ್ನ ಲಿಖಿತ ಸಲಹೆ ಇಲ್ಲದೆ ಘೋಷಿಸುವ ಹಾಗಿಲ್ಲ. ಮೂರು ವಿಧಗಳಿವೆ.
ಯಾವುದು?
ಒಂದು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ನ್ಯಾಷನಲ್ ಎಮರ್ಜೆನ್ಸಿ, ಆರ್ಟಿಕಲ್ 352. ಯುದ್ಧ, ಹೊರಗಿನ ಆಕ್ರಮಣ ಅಥವಾ ದೇಶದೊಳಗೆ ಸಶಸ್ತ್ರ ಬಂಡಾಯ, ಆರ್ಮ್ಡ್ ರಿಬೇಲಿಯನ್ ಆದಾಗ.
ಇದು ಎಷ್ಟು ಸರಿಯಾಗಿದೆ?
ಮೂರು ಸರಿಯಾಗಿದೆ. 1962 ಚೀನಾ ಯುದ್ಧ, 1971 ಪಾಕಿಸ್ತಾನ ಯುದ್ಧ ಮತ್ತೆ 1975 ಆಂತರಿಕ ತುರ್ತು ಪರಿಸ್ಥಿತಿ. ಎರಡನೇದು, ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಳ್ವಿಕೆ, ಪ್ರೆಸಿಡೆಂಟ್ಸ್ ರೂಲ್, ಆರ್ಟಿಕಲ್ 356. ಒಂದು ರಾಜ್ಯದಲ್ಲಿ ಸಂವಿಧಾನಾತ್ಮಕ ಆಡಳಿತ ಕುಸಿದು ಬಿದ್ದಿದೆ ಅಂತ ರಾಜ್ಯಪಾಲರು ವರದಿ ಮಾಡಿದ್ರೆ ಅಥವಾ ಕೇಂದ್ರದ ನಿರ್ದೇಶನಗಳನ್ನ ರಾಜ್ಯ ಪಾಲಿಸದಿದ್ರೆ, ಆರ್ಟಿಕಲ್ 365.
ಇದು ಆಗಾಗ ಆಗ್ತಾ ಇರುತ್ತೆ ಅಲ್ವಾ?
ಹೌದು, ಇದರ ಬಳಕೆ ಬಗ್ಗೆ ಬಹಳಷ್ಟು ವಿವಾದಗಳಿವೆ. ಮೂರನೇದು ಹಣಕಾಸು ತುರ್ತು ಪರಿಸ್ಥಿತಿ, ಫೈನಾನ್ಷಿಯಲ್ ಎಮರ್ಜೆನ್ಸಿ, ಆರ್ಟಿಕಲ್ 360. ದೇಶದ ಆರ್ಥಿಕ ಸ್ಥಿರತೆಗೆ ದೊಡ್ಡ ಅಪಾಯ ಬಂದಿದೆ ಅಂತ ಅನಿಸಿದ್ರೆ.
ಇದು ಆಗಿದ್ಯಾ?
ಇಲ್ಲ, ಇದುವರೆಗೆ ಭಾರತದಲ್ಲಿ ಇದನ್ನ ಘೋಷಿಸಿಲ್ಲ. ಈ ತುರ್ತು ಪರಿಸ್ಥಿತಿ ಅಧಿಕಾರಗಳು ದೇಶದ ಫೆಡರಲ್ ಸ್ಟ್ರಕ್ಚರನ್ನೇ ಬದಲಾಯಿಸಿ ಯುನಿಟರಿ ಸಿಸ್ಟಮ್ ತರ ಮಾಡಿಬಿಡಬಹುದು.
ಹೌದು, ಬಹಳ ಗಂಭೀರ ಪರಿಣಾಮ ಬೀರುತ್ತೆ. ಈಗ ನಾವು ಮೊದಲು ಮಾತಾಡ್ತಾ ಇದ್ದ ವಿಟೋ ಅಧಿಕಾರಗಳಿಗೆ ಬರೋಣ. ಸಂಸತ್ತು ಒಂದು ಬಿಲ್ ಕಳಿಸಿದ್ರೆ ರಾಷ್ಟ್ರಪತಿ ಏನೇನ್ ಮಾಡಬಹುದು?
ಮುಖ್ಯವಾಗಿ ಮೂರು ಆಯ್ಕೆಗಳು ಅಥವಾ ನಾಲ್ಕು ಅಂತನೂ ಹೇಳಬಹುದು.
ಹೇಳಿ.
ಒಂದು, ಮಸೂದೆಗೆ ಸರಿಯಿದೆ ಅಂತ ಅಂಕಿತ ಹಾಕೋದು, ಅಸೆಂಟ್. ಆಗ ಅದು ಕಾನೂನಾಗುತ್ತೆ.
ಸರಿ.
ಎರಡು, ಅಂಕಿತ ಹಾಕೋಕೆ ನಿರಾಕರಿಸೋದು, ವಿತ್ಹೋಲ್ಡ್ ಅಸೆಂಟ್. ಇದನ್ನ ಆಬ್ಸಲ್ಯೂಟ್ ವೀಟೋ ಅಂತಾರೆ. ಆಗ ಆ ಬಿಲ್ ಅಲ್ಲಿಗೆ ಮುಗಿತು, ಕಾನೂನು ಆಗಲ್ಲ.
ಇದನ್ನ ಯಾವಾಗ ಬಳಸ್ತಾರೆ?
ಹೆಚ್ಚಾಗಿ ಖಾಸಗಿ ಸದಸ್ಯರು ತಂದ ಮಸೂದೆಗಳಿಗೆ ಅಥವಾ ಸರ್ಕಾರ ರಾಜೀನಾಮೆ ಕೊಟ್ಟ ಮೇಲೆ ಬಾಕಿ ಇದ್ದ ಹಳೇ ಸರ್ಕಾರದ ಮಸೂದೆಗಳಿಗೆ ಬಳಸಬಹುದು.
ಮೂರನೇ ಆಯ್ಕೆ?
ಮಸೂದೆಯನ್ನ, ಆದ್ರೆ ಮನಿ ಬಿಲ್ಲಲ್ಲ, ಪುನಃ ಯೋಚನೆ ಮಾಡಿ ಅಂತ ಸಂಸತ್ತಿಗೆ ವಾಪಸ್ ಕಳಿಸೋದು, ರಿಟರ್ನ್ ಫಾರ್ ರೀಕನ್ಸಿಡರೇಷನ್. ಇದು ಸಸ್ಪೆನ್ಸಿವ್ ವಿಟೋ.
ಸಂಸತ್ತು ಮತ್ತೆ ಅದನ್ನ ಪಾಸ್ ಮಾಡಿ ಕಳಿಸಿದ್ರೆ?
ಆಗ ರಾಷ್ಟ್ರಪತಿಗಳು ಅಂಕಿತ ಹಾಕ್ಲೇಬೇಕು. ಬದಲಾವಣೆ ಮಾಡಿದ್ಯೂ ಸರಿ, ಮಾಡದಿದ್ರೂ ಸರಿ, ಎರಡನೇ ಸರಿ ಬಂದ್ರೆ ಸೈನ್ ಮಾಡ್ಲೇಬೇಕು. ಅವರ ವಿಟೋ ಪವರ್ ಅಲ್ಲಿಗೆ ಮುಗಿಯುತ್ತೆ.
ಓಕೆ, ಹಾಗಾದ್ರೆ ನಾಲ್ಕನೇ ಆಯ್ಕೆ ಏನು? ಅದೇ ಪಾಕೆಟ್ ವೀಟೋನಾ?
ಹೌದು, ಪಾಕೆಟ್ ವೀಟೋ. ಪಾಕೆಟ್ ವೀಟೋ ಅಂದ್ರೆ ರಾಷ್ಟ್ರಪತಿಗಳು ಆ ಬಿಲ್ ಮೇಲೆ ಏನೂ ಆಕ್ಷನ್ ತಗೊಳ್ಳದೆ ಸುಮ್ಮನೆ ಇಟ್ಕೊಳ್ಳೋದು.
ಅಂದ್ರೆ ಸೈನ್ ಮಾಡಲ್ಲ, ರಿಜೆಕ್ಟ್ ಮಾಡಲ್ಲ, ವಾಪಸ್ಸು ಕಳ್ಸಲ್ಲ.
ಹೌದು. ಸಂವಿಧಾನದಲ್ಲಿ ಎಷ್ಟು ದಿನದೊಳಗೆ ಅವರು ನಿರ್ಧಾರ ತಗೋಬೇಕು ಅಂತ ಟೈಮ್ ಲಿಮಿಟ್ ಕೊಟ್ಟಿಲ್ಲ.
ಅಮೆರಿಕಾದ ಅಧ್ಯಕ್ಷರಿಗೆ 10 ದಿನ ಇದೆ, ನಮ್ಮಲ್ಲಿಲ್ಲ. ಸೊ ಅವರು ಅನಿರ್ದಿಷ್ಟ ಕಾಲ ಅದನ್ನ ತಮ್ಮ ಪಾಕೆಟ್ನಲ್ಲಿ ಇಟ್ಕೋಬಹುದು.
ಓ, 1986ರಲ್ಲಿ ರಾಷ್ಟ್ರಪತಿ ಗ್ಯಾನಿ ಜೈಲ್ ಸಿಂಗ್ ಅವರು ಇಂಡಿಯನ್ ಪೋಸ್ಟ್ ಆಫೀಸ್ ಬಿಲ್ ಮೇಲೆ ಇದನ್ನ ಬಳಸಿದ್ದು ಅಲ್ವಾ? ಅದು ಬಹಳ ಫೇಮಸ್.
ಹೌದು, ಅದೇ ಪಾಕೆಟ್ ವೀಟೋದ ಕ್ಲಾಸಿಕ್ ಉದಾಹರಣೆ. ಆದರೆ ಸಂವಿಧಾನ ತಿದ್ದುಪಡಿ ಮಸೂದೆಗಳಿಗೆ ಈ ಯಾವ ವೀಟೋನೂ ಇಲ್ಲ. ಅದಕ್ಕೆ ರಾಷ್ಟ್ರಪತಿಗಳು ಅಂಕಿತ ಹಾಕಲೇಬೇಕು. 24ನೇ ತಿದ್ದುಪಡಿಯಿಂದ ಇದು ಕಡ್ಡಾಯ.
ರಾಜ್ಯಗಳ ಕಾನೂನುಗಳ ಮೇಲೂ ರಾಷ್ಟ್ರಪತಿಗಳಿಗೆ ವೀಟೋ ಪವರ್ ಇದೆಯಾ?
ಇದೆ. ರಾಜ್ಯಪಾಲರು ಕೆಲವು ರಾಜ್ಯದ ಮಸೂದೆಗಳನ್ನ ರಾಷ್ಟ್ರಪತಿಗಳ ಒಪ್ಪಿಗೆಗಾಗಿ ಕಾಯ್ದಿರಿಸಬಹುದು. Reserve for President's consideration, Article 200.
ಆಗ ರಾಷ್ಟ್ರಪತಿ ಏನ್ ಮಾಡಬಹುದು?
ಅವರು ಅದಕ್ಕೆ ಅಂಕಿತ ಹಾಕ್ಬೋದು ಅಥವಾ ನಿರಾಕರಿಸಬಹುದು, ಆಬ್ಸಲ್ಯೂಟ್ ವೀಟೋ. ಅಥವಾ ರಾಜ್ಯ ಶಾಸಕಾಂಗಕ್ಕೆ ಪುನರ್ ಪರಿಶೀಲನೆಗೆ ವಾಪಸ್ ಕಳಿಸೋಕೆ ರಾಜ್ಯಪಾಲರಿಗೆ ಹೇಳಬಹುದು, ಮನಿ ಬಿಲ್ ಬಿಟ್ಟು.
ಇಲ್ಲಿ ಸಸ್ಪೆನ್ಸಿವ್ ವೀಟೋ ಇದೆಯಾ? ಅಂದ್ರೆ ರಾಜ್ಯ ಶಾಸಕಾಂಗ ಮತ್ತೆ ಪಾಸ್ ಮಾಡಿ ಕಳಿಸಿದ್ರೆ?
ಇದೊಂದು ಮುಖ್ಯ ವ್ಯತ್ಯಾಸ ಇದೆ. ರಾಜ್ಯ ಶಾಸಕಾಂಗ ಮತ್ತೆ ಪಾಸ್ ಮಾಡಿ ಕಳಿಸಿದ್ರೂ ಕೂಡ ರಾಷ್ಟ್ರಪತಿಗಳು ಅದಕ್ಕೆ ಅಂಕಿತ ಹಾಕಲೇಬೇಕು ಅಂತಿಲ್ಲ. ಅವರು ಮತ್ತೆ ಬೇಕಾದರೆ ನಿರಾಕರಿಸಬಹುದು.
ಓಹ್, ಅಂದ್ರೆ ರಾಜ್ಯ ಕಾನೂನುಗಳ ಮೇಲೆ ಅವರ ವೀಟೋ ಪವರ್ ಜಾಸ್ತಿ ಸ್ಟ್ರಾಂಗ್.
ಹೌದು, ಕೇಂದ್ರ ಕಾನೂನುಗಳಿಗಿಂತ ರಾಜ್ಯ ಕಾನೂನುಗಳ ಮೇಲೆ ರಾಷ್ಟ್ರಪತಿಗಳ ವೀಟೋ ಅಧಿಕಾರ ಹೆಚ್ಚು ಪ್ರಬಲವಾಗಿದೆ. ಪಾಕೆಟ್ ವೀಟೋನು ಬಳಸ್ಬೋದು.
ಇದು ಕೇಂದ್ರ ರಾಜ್ಯ ಸಂಬಂಧಗಳ ದೃಷ್ಟಿಯಿಂದ ಗಮನಿಸಬೇಕಾದ ಅಂಶ. ಈಗ ಸುಗ್ರೀವಾಜ್ಞೆ ಅಂದ್ರೆ ಆರ್ಡಿನೆನ್ಸ್ ಬಗ್ಗೆ ಹೇಳಿ, ಆರ್ಟಿಕಲ್ 123.
ಸಂಸತ್ತಿನ ಎರಡೂ ಸದನಗಳು ಅಥವಾ ಯಾವುದಾದರೂ ಒಂದು ಸದನ ಅಧಿವೇಶನದಲ್ಲಿ ಇಲ್ಲದಿದ್ದಾಗ.
ಅಂದ್ರೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇಲ್ಲ.
ಹೌದು, ಆ ಸಂದರ್ಭದಲ್ಲಿ ತಕ್ಷಣಕ್ಕೆ ಒಂದು ಕಾನೂನು ತರೋ ಅಗತ್ಯ ಇದೆ ಅಂತ ಸರ್ಕಾರಕ್ಕೆ ಮತ್ತು ಅದರ ಮೂಲಕ ರಾಷ್ಟ್ರಪತಿಗಳಿಗೆ ಅನಿಸಿದ್ರೆ ಆಗ ರಾಷ್ಟ್ರಪತಿಗಳು ಸುಗ್ರೀವಾಜ್ಞೆಯನ್ನ ಹೊರಡಿಸಬಹುದು.
ಇದರ ಪವರ್ ಎಷ್ಟಿರುತ್ತೆ?
ಇದು ಪಾರ್ಲಿಮೆಂಟ್ ಪಾಸ್ ಮಾಡಿದ ಕಾನೂನಿನಷ್ಟೇ ಪವರ್ಫುಲ್ ಆಗಿರುತ್ತೆ, ಆದರೆ ಇದು ಟೆಂಪ್ರರಿ.
ಎಷ್ಟು ದಿನ ಇದಿರುತ್ತೆ?
ಪಾರ್ಲಿಮೆಂಟ್ ಮತ್ತೆ ಸೆಷನ್ನಿಗೆ ಸೇರಿದಾಗ ಈ ಸುಗ್ರೀವಾಜ್ಞೆಯನ್ನ ಅದ್ರ ಮುಂದೆ ಇಡಬೇಕು. ಸೆಷನ್ ಶುರುವಾದ 6 ವಾರಗಳ ಒಳಗೆ ಪಾರ್ಲಿಮೆಂಟ್ ಅದನ್ನು ಒಪ್ಪಿದ್ರೆ ಅದು ಕಾಯಂ ಕಾನೂನು ಆಗ್ಬೋದು. ಒಪ್ಪಲಿಲ್ಲ ಅಥವಾ ತಿರಸ್ಕರಿಸಿದ್ರೆ ಅದು ಅಲ್ಲಿಗೆ ಲ್ಯಾಪ್ಸ್ ಆಗುತ್ತೆ.
ಹಾಗಾದ್ರೆ ಇದರ ಮ್ಯಾಕ್ಸಿಮಮ್ ಲೈಫ್ ಎಷ್ಟು?
ಪಾರ್ಲಿಮೆಂಟಿನ ಎರಡು ಸೆಷನ್ಗಳ ಮಧ್ಯೆ ಗರಿಷ್ಠ ಅಂತರ 6 ತಿಂಗಳು ಇರ್ಬೋದು. ಮತ್ತೆ ಸೇರಿದ ಮೇಲೆ 6 ವಾರ ಅವಕಾಶ. ಸೊ ಸುಮಾರು 6 ತಿಂಗಳು ಮತ್ತು 6 ವಾರಗಳು.
ಇದನ್ನು ರಾಷ್ಟ್ರಪತಿಗಳು ತಾವೇ ಮಾಡ್ಬೋದಾ?
ಇಲ್ಲ ಇಲ್ಲ, ಇದನ್ನು ಕೂಡ ಮಂತ್ರಿ ಪರಿಷತ್ತಿನ ಸಲಹೆಯ ಮೇರೆಗೇನೆ ಹೊರಡಿಸಬೇಕು ಅಥವಾ ವಾಪಸ್ ತಗೋಬೇಕು. ಇದು ವಿವೇಚನಾಧಿಕಾರ ಅಲ್ಲ.
ಇದನ್ನು ಕೋರ್ಟ್ನಲ್ಲಿ ಪ್ರಶ್ನಿಸ್ಬೋದಾ?
ಹೌದು, ದುರುದ್ದೇಶದಿಂದ ತಂದಿದ್ರೆ ಅಥವಾ ಪಾರ್ಲಿಮೆಂಟನ್ನು ಬೈಪಾಸ್ ಮಾಡೋಕೆ ತಂದಿದ್ರೆ ಪ್ರಶ್ನಿಸ್ಬೋದು.
ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ನಾವು ಶುರು ಮಾಡಿದ ಪ್ರಶ್ನೆಗೆ ವಾಪಸ್ ಬರೋಣ. ರಾಷ್ಟ್ರಪತಿಗಳ ನಿಜವಾದ ಸಾಂವಿಧಾನಿಕ ಸ್ಥಾನಮಾನ ಏನು? ಅವರು ಬರೀ ರಬ್ಬರ್ ಸ್ಟ್ಯಾಂಪ್ ಹೌದಾ ಅಲ್ವಾ?
ನೋಡಿ, ಸಂವಿಧಾನದ ಆರ್ಟಿಕಲ್ 74(1) ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ. ರಾಷ್ಟ್ರಪತಿಗಳು ತಮ್ಮ ಕೆಲಸಗಳನ್ನ ಪ್ರಧಾನಿ ನೇತೃತ್ವದ ಮಂತ್ರಿಪರಿಷತ್ತಿನ ಸಹಾಯ ಮತ್ತು ಸಲಹೆಯಂತೆ ನಿರ್ವಹಿಸಬೇಕು.
ಆ ಸಲಹೆ ಕಡ್ಡಾಯನಾ?
ಹೌದು, 42ನೇ ತಿದ್ದುಪಡಿಯಿಂದ ಅದನ್ನು ಕಡ್ಡಾಯ ಮಾಡಿದ್ರು. ಆದರೆ 44ನೇ ತಿದ್ದುಪಡಿಯನ್ನೇ ಒಂದು ಸಣ್ಣ ಬದಲಾವಣೆ ತಂದ್ರು.
ರಾಷ್ಟ್ರಪತಿಗಳು ಆ ಸಲಹೆಯನ್ನು ಒಂದು ಸಾರಿ ಪುನರ್ ಪರಿಶೀಲನೆಗೆ ವಾಪಸ್ ಕಳಿಸ್ಬೋದು. ಆದರೆ ಮಂತ್ರಿಪರಿಷತ್ತು ಮತ್ತೆ ಪರಿಶೀಲಿಸಿ ಬದಲಾವಣೆ ಮಾಡಿ ಅಥವಾ ಮಾಡದೆ ವಾಪಸ್ ಕಳಿಸಿದರೆ ಆಗ ರಾಷ್ಟ್ರಪತಿಗಳು ಅದಕ್ಕೆ ಒಪ್ಪಿಗೆ ಕೊಡ್ಲೇಬೇಕು, ಅದಕ್ಕೆ ಬದ್ಧರಾಗಿರಬೇಕು.
ಹಾಗಾದ್ರೆ ನಾಮಮಾತ್ರದ ಮುಖ್ಯಸ್ಥರು, ನಾಮಿನಲ್ ಎಕ್ಸಿಕ್ಯೂಟಿವ್ ಅನ್ನೋದು ಹೆಚ್ಚಾಗಿ ಸರಿ ಅನ್ಸುತ್ತೆ.
ಹೌದು, ಅವರು ನಾಮಮಾತ್ರದ ಮುಖ್ಯಸ್ಥರು. ಆದರೆ ಕೇವಲ ರಬ್ಬರ್ ಸ್ಟ್ಯಾಂಪ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಅವರಿಗೆ ವಿವೇಚನಾಧಿಕಾರ ಇದೆ.
ಉದಾಹರಣೆಗೆ?
ಮೊದಲೇ ಹೇಳಿದ ಹಾಗೆ ಯಾರಿಗೂ ಸ್ಪಷ್ಟ ಬಹುಮತ ಇಲ್ಲದಿದ್ದಾಗ ಪ್ರಧಾನಿಯನ್ನ ಆಯ್ಕೆ ಮಾಡೋದು, ಅಥವಾ ಅಧಿಕಾರದಲ್ಲಿರೋ ಪ್ರಧಾನಿ ಸಡನ್ನಾಗಿ ತೀರ್ಕೊಂಡಾಗ ಉತ್ತರಾಧಿಕಾರಿ ಯಾರು ಅಂತ ಸ್ಪಷ್ಟ ಇಲ್ಲದಿದ್ರೆ ವಿಸರ್ಜಿಸೋದು.
ಇವು ಅಪರೂಪದ ಸಂದರ್ಭಗಳು, ಆದರೆ ಬಹಳ ಮುಖ್ಯವಾದವು.
ಹೌದು, ಇವು ಕಾನ್ಸ್ಟಿಟ್ಯೂಷನಲ್ ಡಿಸ್ಕ್ರಿಷನ್ ಅಲ್ಲ, ಸಿಚುವೇಶನಲ್ ಡಿಸ್ಕ್ರಿಷನ್ ಅಂತ ಕರೀತಾರೆ.
ಇದರ ಜೊತೆಗೆ ವೀಟೋ ಅಧಿಕಾರ, ಸಲಹೆಯನ್ನ ವಾಪಸ್ ಕಳಿಸೋ ಅಧಿಕಾರ, ಇವೆಲ್ಲ ಸ್ವಲ್ಪ ಪ್ರಭಾವ ಬೀರಲ್ವಾ?
ಖಂಡಿತ ಬೀರುತ್ತೆ. ರಾಷ್ಟ್ರಪತಿ ಪದವಿ ಅನ್ನೋದು ಒಂದು ಡಿಗ್ನಿಟಿ ಇರೋ ಸ್ಥಾನ. ಅವರು ರಾಷ್ಟ್ರದ ಏಕತೆ, ಸಮಗ್ರತೆ ಸಂಕೇತ. ಅವರು ಫಸ್ಟ್ ಸಿಟಿಸನ್. ತಮ್ಮ ಅನುಭವ, ಜ್ಞಾನದಿಂದ ಸರ್ಕಾರಕ್ಕೆ ಇನ್ಫಾರ್ಮಲ್ ಆಗಿ ಸಲಹೆ ಕೊಡ್ಬೋದು, ಎಚ್ಚರಿಸ್ಬೋದು. ಸಂವಿಧಾನದ ರಕ್ಷಕನಾಗಿ ಸರ್ಕಾರದ ಯಾವ್ದಾದ್ರು ನಿರ್ಧಾರ ಸಂವಿಧಾನದ ಚೌಕಟ್ಟು ಮೀರುತ್ತಿದೆ ಅಂತ ಅವ್ರಿಗೆ ಅನ್ಸಿದ್ರೆ ಅವರು ಕನಿಷ್ಠ ತಮ್ಮ ಅಸಮ್ಮತಿಯನ್ನ, ಸಲಹೆಯನ್ನ ವಾಪಸ್ ಕಳಿಸೋ ಮೂಲಕ ತೋರಿಸ್ಬೋದು. ಆ ಮೂಲಕ ಸಾರ್ವಜನಿಕ ಚರ್ಚೆಗೆ ದಾರಿ ಮಾಡಿಕೊಡ್ಬೋದು. ಸೊ ಅವರು ಕೇವಲ ಪ್ಯಾಸಿವ್ ಆಗಿರಲ್ಲ.
ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಸಾರಾಂಶ ಏನು ಹೇಳಬಹುದು?
ಭಾರತದ ರಾಷ್ಟ್ರಪತಿಗಳ ಪಾತ್ರ ತುಂಬಾ ಸೂಕ್ಷ್ಮವಾದದ್ದು, ಬಹುಮುಖಿಯಾದದ್ದು. ಅವರು ನಮ್ಮ ಸಂಸದೀಯ ವ್ಯವಸ್ಥೆಯ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು, ಹೆಚ್ಚಾಗಿ ಮಂತ್ರಿಪರಿಷತ್ತಿನ ಸಲಹೆ ಮೇರೆಗೆ ನಡೆಯುವ ನಾಮಮಾತ್ರದ ಮುಖ್ಯಸ್ಥರು ಹೌದು.
ಆದರೆ
ಆದರೆ ಸಂವಿಧಾನ ಅವರಿಗೆ ಕೆಲವು ಕಂಟ್ರೋಲ್ ಮೆಕ್ಯಾನಿಸಮ್ಸ್ ಕೊಟ್ಟಿದೆ. ವಿಟೋ ಅಧಿಕಾರ, ಸುಗ್ರೀವಾಜ್ಞೆಯನ್ನ ಪರಿಶೀಲಿಸೋದು, ಸಲಹೆಯನ್ನ ವಾಪಸ್ ಕಳಿಸೋದು, ಮತ್ತೆ ಅಸಾಧಾರಣ ಸಂದರ್ಭಗಳಲ್ಲಿ ಸ್ವಲ್ಪ ವಿವೇಚನೆ ಬಳಸುವ ಅವಕಾಶ. ಅವರು ಕೇವಲ ಅಲಂಕಾರಿಕ ಮುಖ್ಯಸ್ಥರಲ್ಲ, ಅವರು ರಾಷ್ಟ್ರದ ಸಂಕೇತ, ಸಂವಿಧಾನದ ಪಾಲಕ ಮತ್ತು ಒಂದು ರೀತಿ ರಾಷ್ಟ್ರದ ಆತ್ಮಸಾಕ್ಷಿಯ ರಕ್ಷಕ ಅಂತಾನೂ ಹೇಳಬಹುದು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಅಂತಿಮವಾಗಿ ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚೋ ಪ್ರಶ್ನೆಯೊಂದಿಗೆ ಮುಗಿಸೋಣವೇ?
ಖಂಡಿತ. ಒಂದ್ ಕಡೆ ರಾಷ್ಟ್ರಪತಿಗಳು ಪ್ರಮಾಣ ವಚನ ಸ್ವೀಕರಿಸುವಾಗ ಸಂವಿಧಾನವನ್ನ ರಕ್ಷಿಸ್ತೀನಿ, ಕಾಪಾಡ್ತೀನಿ, ಪ್ರಿಸರ್ವ್, ಪ್ರೊಟೆಕ್ಟ್, ಡಿಫೆಂಡ್ ಅಂತ ಪ್ರಮಾಣ ಮಾಡಿರ್ತಾರೆ.
ಆರ್ಟಿಕಲ್ 60.
ಹೌದು. ಇನ್ನೊಂದ್ ಕಡೆ ಆರ್ಟಿಕಲ್ 74 ಪ್ರಕಾರ ಅವರು ಬಹುತೇಕ ಮಂತ್ರಿಮಂಡಲದ ಸಲಹೆಯಂತೆ ನಡಿಬೇಕು, act in accordance with the advice.
ಇದು ಒಂದ್ ರೀತಿ ಸಂಘರ್ಷ ತರ ಕಾಣುತ್ತೆ.
ಒಂದು ವೇಳೆ ಮಂತ್ರಿಮಂಡಲ ಕೊಟ್ಟ ಸಲಹೆ ರಾಷ್ಟ್ರಪತಿಗಳ ಪ್ರಾಮಾಣಿಕ ಅನಿಸಿಕೆ ಪ್ರಕಾರ ಸಂವಿಧಾನದ ಮೂಲ ಆಶಯಕ್ಕೆ ಅಥವಾ ಕಾನೂನಿನ ಆಡಳಿತಕ್ಕೆ ಸ್ಪಷ್ಟವಾಗಿ ವಿರುದ್ಧವಾಗಿದೆ ಅಂತ ಅನ್ಸಿದ್ರೆ ಆಗ ಅವ್ರು ಏನ್ ಮಾಡ್ಬೇಕು? ತಮ್ಮ ಪ್ರಮಾಣ ವಚನಕ್ಕೆ ನಿಷ್ಠರಾಗಿರ್ಬೇಕಾ ಅಥವಾ ಕಾನೂನಿನ ಪ್ರಕಾರ ಬಂದ ಸಲಹೆಗೆ ಬದ್ಧರಾಗಿರ್ಬೇಕಾ?
ಇದು ನಿಜಕ್ಕೂ ಒಂದು ಕ್ಲಿಷ್ಟಕರವಾದ ಸಾಂವಿಧಾನಿಕ ಸಂದಿಗ್ಧತೆ.
ಡಿಲೆಮಾ. ಬಹುಶಃ ಇದೇ ರಾಷ್ಟ್ರಪತಿ ಪದವಿಯ ನಿಜವಾದ ಸತ್ವ ಪರೀಕ್ಷೆ ಆಗಿರ್ಬೋದು ಅಲ್ವಾ?
ಖಂಡಿತ.
ಈ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಚರ್ಚೆಯನ್ನ ಮುಗಿಸೋಣ. ಇದರ ಬಗ್ಗೆ ನಮ್ಮ ಕೇಳುಗರು ಆಲೋಚಿಸ್ತಾರೆ ಅಂತ ಭಾವಿಸ್ತೀವಿ. ನಮಸ್ಕಾರ.
ನಮಸ್ಕಾರ.